ಹಾಯ್ ಹಾಯ್, ಏನು ಗೊತ್ತಾ, ತುಂಬ ದಿನದಿಂದ ಆಯಿತಾ ನಾನು ವಿಡಿಯೋ ಹಾಕಿದಾಗ ಎಲ್ಲರೂ ಕೇಳ್ತಾಯಿದ್ರೆ, ಅಕ್ಕ ಹಸುನ ಬರೀ ಕಟ್ಬಿಟ್ಟು ತೋರಿಸ್ತಾ ಇದ್ದೀರಾ, ಓಡಾಡಿಸಿ ತೋರಿಸಿ ಅಂತ. ಇದೇ ಹಸು ಸೇಲಿಗಿರೋ ಹಸು, ನೋಡ್ಕೊಂಬಿಡಿ. ನೋಡಿ, ಇದೇ ಹಸು ಸೇಲಿಗಿರೋದು, ನೀವು ನೋಡ್ತಿರ್ಬೋದು ಹಸು ಹೆಂಗಿದೆ ಅನ್ನೋದನ್ನ ಆಯಿತಾ. ಸೂಪರಾಗಿದೆ ಹಸು. ತುಂಬ ಜನ ಕೇಳ್ತಾಯಿದ್ರಿ, ಅಕ್ಕ ಕರುನೂ ಕೊಡ್ತೀರಾ ಹಸು ಜೊತೆ ಅಂತ. ಹೌದು ನೋಡಿ, ಹೆಣ್ಗರು ಕರು ನೋಡಿ ಹೆಂಗಿದೆ ಅಂತೇಳಿ ನಿಮಗೆ ಕರುನೂ ತೋರಿಸ್ತಾ ಇದ್ದೀನಿ. ಹೆಣ್ಗರು ಹಸು ನೀವು ಹೊರಗೆ ಬಿಟ್ರೂ ಮೇಯುತ್ತೆ ಆಯಿತಾ, ನೀವು ಒಳಗಡೆ ಕಟ್ಟಿ ಮೇಯಿಸಿದ್ರೂ ಮೇಯುತ್ತೆ, ನೀವು ಹೆಂಗೆ ಬೇಕಾದರೂ ಮೇಂಟೈನ್ ಮಾಡ್ಬೋದು ಆಯಿತಾ. ನೋಡಿ ಆಯಿತಾ, ನೀವು ಹಸುನ ಮೇಂಟೈನ್ ಮಾಡೋದು ಆಯಿತಾ ಅಷ್ಟೇನು ಕಷ್ಟ ಅಲ್ಲ, ಆರಾಮಾಗಿ ನೀವು ಹಸುನ ನೋಡ್ಕೊಂಡು ನೋಡಿ. ನಾನು ನಿಮಗೆ ಹತ್ರಕ್ಕಿಡಿದು ತೋರಿಸ್ತೀನಿ. ಪಡ್ಡೆ ನಾಲ್ಕಲ್ಲಲ್ಲಿದೆ ಪಡ್ಡೆ ನೋಡಿ, ನೋಡ್ತಿದ್ದೀರಲ್ವಾ, ಇದೇ ಹಸು ಸೇಲಿಗಿರೋದು. ಕರು ಇದೆ ನೋಡಿ, ಅದ್ರ ಜೊತೆಗೆ ನಿಮಗೆ ಹೆಣ್ಗರು ಇದೆ. ಕೆತ್ತಲನ್ನು ತೋರಿಸ್ತೀನಿ ನಿಮಗೆ. ಕೆತ್ತಲು ನೋಡಿ ಆಯಿತಾ, ಕೆತ್ತಲು ಹೆಂಗಿದೆ ಅನ್ನೋದನ್ನು ನೋಡ್ಕೊಂಬಿಡಿ ಆಯಿತಾ. ಕೆತ್ತಲನ್ನು ತೋರಿಸ್ತೀನಿ. ಹಸು ನೋಡಿ, ಹಸುನ ನಿಮಗೆ ಡೀಟೇಲಾಗಿ ತೋರಿಸಿಲ್ಲ ಡೀಟೇಲಾಗಿ ಹಸುನ ಅಂತಿದ್ರಲ್ಲ, ಅದಕ್ಕೆ ಇವಾಗ ಡೀಟೇಲಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಪಡ್ಡೆ ನಾಲ್ಕಲ್ಲಲ್ಲಿದೆ, ಚೆನ್ನಾಗಿ ಹಾಲು ಕೊಡುತ್ತೆ, ಒಂದು 15 ಲೀಟ್ರ್ ಹಾಲು ಕೊಡುತ್ತೆ ದಿನಕ್ಕೆ. ಇದು ಕರು, ಇದು ಕರು ಆಯಿತಾ. ನಿಮಗೆ ಹೆಣ್ಗರು ಹಸು ಎರಡು ಸೇರಿಸಿ ನಾವು ಈ ಹಸುನ ಆಯಿತಾ ನಾವು ತಂದಿದ್ದ ರೇಟಿಗೆ ಹೋಲಿಸಿದ್ರೆ ನಿಮಗೆ ಇದು ಇನ್ನೂ ಚೀಪಾಗೆ ಬೀಳುತ್ತೆ ನಿಮಗೆ. ಯಾಕೆಂದರೆ ಅದ್ರ ಜೊತೆಗೆ ಹೆಣ್ಗರುನೇ ಸಿಗ್ತಾ ಇದೆ. ಹಾಲು ಕರಿಯೋದನ್ನು ಹೇಳ್ಬಿಡ್ತೀನಿ ನಾನು, ಯಾಕೆ ಗೊತ್ತಾ, ತುಂಬ ಜನ ಹೇಳ್ತಾಯಿದ್ರು ಕಾಲ ಹೊಡೆಯುತ್ತಾ ಹಾಲು ಕರಿಯೋಕ್ಕೆ ಹಾಗೆ ಹೀಗೆ ಅಂತೇಳಿ. ಖಂಡಿತವಾಗ್ಲೂ ಕಾಲ ಹೊಡಿಯಲ್ಲ. ನೀವೇನು ಅಂತಂದರೆ ಪಳಗಿಸ್ಕೋಬೇಕು ಹಸುನ, ಮತ್ತು ಕೈಯಲ್ಲಿ ಕರಿಬೇಕು. ಮಿಷಿನ್ ಹಾಕಿದರೆ ಸ್ವಲ್ಪ ಒಂಚೂರು ಆ ಕಡೆ ಈ ಕಡೆ ಹೋಗುತ್ತೆ ಬಿಟ್ಟರೆ ಒಡಿಯಲ್ಲ, ಆ ಕಡೆ ಈ ಕಡೆ ಹೋಗುತ್ತೆ, ತಿರುಗುತ್ತೆ. ಬಟ್ಟು ಕೈಯಲ್ಲಿ ಕರಿತೀವಿ ಅಂತಂದರೆ ಬೆಸ್ಟ್ ಹಸು, ಆರಾಮಾಗಿ ಹಗ್ಗ ಹಾಕ್ಬಿಟ್ಟು ಕೈಯಲ್ಲಿ ಕರಿಬೋದು ಹಸುನ. ನೋಡಿ ಇದು ಕರು ನೋಡಿ, ನಿಮಗೆ ಕೆತ್ತಲು ಗಿತ್ಲು ಎಲ್ಲ ತೋರಿಸ್ತಾ ಇದ್ದೀನಿ ನೋಡಿ. ಹಸು ನೀವು ಎಲ್ಲಿ ಬಿಟ್ರೂ ಮೇಯುತ್ತೆ, ಮನೆ ಒಳಗಡೆ ಕಟ್ಟಾಕು ಮೇಯಿಸ್ಬೋದು, ತುಂಬ ಸ್ಟ್ರಾಂಗ್ ಆಗಿದೆ ಹಸು ಆಯಿತಾ. ನಿಮಗೆ ಇಲ್ಲಿ ನೋಡಿ, ನಿಮಗೆ ಹಸುದು ನಿಮಗೆ ಹತ್ರದಿಂದನೂ ತೋರಿಸ್ಬಿಡ್ತೀನಿ ನೋಡಿ ಆಯಿತಾ. ಕೆತ್ತಲು ಹಿಂಗಿದೆ ನೋಡಿ, ತೊಟ್ಟು ನೋಡ್ಬೋದು ನೀವು, ತುಂಬ ಸಾಫ್ಟಾಗಿದೆ. ನಾವು ಕೈಯಲ್ಲೇ ಕರಿಯೋದು, ಮಿಷಿನ್ ಹಾಕಿಸ್ಕೊಳಲ್ಲ ಅನ್ನೋ ಒಂದು ಕಾರಣಕ್ಕೆ ನಾವು ಈ ಹಸುನ ಕೊಡ್ತಾಯಿದ್ದೀವಿ. ಕಾರಣ ಏನು ಅಂತಂದರೆ ನಮಗೆ ರೂಢಿ ಇಲ್ಲ, ಕೈಯಲ್ಲಿ ಹಾಲು ಕರೆದು ರೂಢಿ ಇಲ್ಲ ನಮಗೆ. ಮಿಷಿನಲ್ಲಿ ಕರೆದ್ರೆ ಮಾತ್ರ ನಮಗೆ ಓಕೆ, ಕೈಯಲ್ಲಿ ಕರಿಯೋಕ್ಕೆ ನಮಗೆ ಬರಲ್ಲ. ಹಂಗಾಗಿ ನೋಡಿ, ಹಸು ಮತ್ತು ಕರು ಎರಡೂ ಕೂಡ ನಿಮಗೆ 85,000 ರೂಪಾಯಿಗೆ ಹಸು ಮತ್ತು ಕರು ಎರಡೂ ಸಿಗುತ್ತೆ.
ನಾವು ತಂದಿದ್ದ ರೇಟಿಗೆ ನೋಡೋದಾದರೆ ಇದು ನಿಮಗೆ ಚೀಪಾಗೆ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. ಯಾರಿಗಾದರೂ ಬೇಕಾದರೆ ನೋಡಿ ಕಾಲ್ ಮಾಡಿ, ನಂಬರ್ ನಾನು ಹಾಕಿರ್ತೀನಿ, ನೀವು ಕಾಲ್ ಮಾಡಿ. ಹಸು ಮತ್ತು ಕರು ಎರಡೂ ಸಿಗುತ್ತೆ. ಕಾರಣ ಹಸುನ ಕೊಡ್ತಿರೋ ಕಾರಣನ ನಾನು ಹೇಳ್ಬಿಡ್ತೀನಿ, ಸರಿನಾ? ಹಸು ನಮ್ಮ ಹತ್ರ ಆಯಿತಾ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮೇಯುತ್ತೆ, ತುಂಬ ಆ್ಯಕ್ಟಿವ್ ಆಗಿದೆ ಹಸು. ನಾವು ಕೊಡ್ತಿರೋ ಕಾರಣ ಮಿಷಿನಲ್ಲಿ ಹಾಲು ಕರ್ಸ್ಕೊಳಲ್ಲ ಅಂತ, ಅಂದರೆ ಮಿಷಿನಲ್ಲಿ ಹಾಲು ಕರ್ಸ್ಕೊಳಲ್ಲ, ಹಾಗಾಗಿ ನಾವು ಕೊಡ್ತಾ ಇರೋದು. ಕೈಯಲ್ಲಿ ಕರಿಯೋರಿಗೆ, ಕೈಯಲ್ಲಿ ಹಾಲು ಕರಿಯೋಕ್ಕೆ ಬರುತ್ತೆ ಫಾರ್ಮಿಗೆ ಅಂದವರು ಈ ಹಸುನ ತಗೊಂಡು ಹೋಗ್ಬೋದು. ನೋಡಿ ಕರುನೂ ಅಷ್ಟೇ ತುಂಬ ಮುದ್ದಾಗಿದೆ ಕರು. ಅಣ್ಣ ಓಡ್ಸಾಡ್ಸೋಣ ಒಂಚೂರು, ತಗೊಂಡು ಕರ್ಕೊಂಡು ಹೋಗೋಣ. ಇದು ಕರು ಹಿಡ್ಕೊ ಮನೆ, ಹಸುನ ಓಡ್ಸಾಡ್ಸಿ ಕರು ಹಿಡ್ಕೊ. ನೋಡಿ ಆರಾಮಾಗಿ ಹೋಗುತ್ತೆ ನೋಡಿ, ಇಲ್ಲಿ ನೋಡಿ ನೀವು ನೋಡ್ತಿರ್ಬೋದು. ಆಯಿತಾ, ಆರಾಮಾಗಿ ಅದ್ರ ಪಾಡಿಗದು. ಇದೇ ಹಸು. ಹೊಡ್ಕೊಂಬರೋಣ ಸಾಕು. ಯಾರಿಗಾದರೆ ಆಯಿತಾ ಬೇಕು ಅಂದವರು ಫೋನ್ ಮಾಡ್ಬೋದು. ನೋಡಿ ಇದೇ ಹಸು ಕರು, ಯಾರಿಗಾದರೆ ಅವಶ್ಯಕತೆ ಇದ್ದವರು ಫೋನ್ ಮಾಡ್ಬೋದು. ಆಯಿತಾ, ನಿಮ್ಗೆ ತೋರಿಸಿದ್ದೀನಿ, ಹಸುನು ತೋರಿಸಿದ್ದೀನಿ, ಕರುನೂ ತೋರಿಸಿದ್ದೀನಿ. ಇಷ್ಟು ಆದರೂ ಫೋನ್ ಮಾಡ್ಬೋದು. ಇದು ನೋಡಿ ಕರು, ಕರು ನೋಡ್ತಾ ಇದ್ದೀರಲ್ವ, ಇದೇ ನಮ್ಮ ಕರು, ಹೆಣ್ಗರು, ತುಂಬ ಚೆನ್ನಾಗಿದೆ, ತುಂಬ ಆ್ಯಕ್ಟಿವ್ ಆಗು ಇದೆ. ಯಾರಿಗಾದರೆ ಹಸು ಕರು ಎರಡು ಬೇಕು ಅಂದವರು ನಮಗೆ ಕಾಲ್ ಮಾಡ್ಬೋದು. ಅಣ್ಣ ಒಳಗೆ ಹೊಡ್ಕೊಂಡು ಹೋಗೋಣ. <laughs> ಹೋಗಮ್ಮ ಹೋಗಮ್ಮ ಹೋಗು. <laughs> ಹಳೆ ಖುಷಿ ಆಗ್ಬಿಡ್ತು ಹೊರಗಡೆ ಬಿಟ್ಟ ತಕ್ಷಣನೇ. ಕೈಯಲ್ಲಿ ಕರಿಯೋರಿಗೆ ಅಣ್ಣ ಸೂಪರ್ ಅಲ್ಲಣ್ಣ, ಆರಾಮ ಕೈಯಲ್ಲಿ ಕರಿಬೋದು ಆಯಿತಾ. ಏನು ಅಂದರೆ ಮಿಷಿನ್ನ ಹಾಕಿಸ್ಕೊಳಕ್ಕೆ ಅತ್ತಿಗೆ ಒಂಚೂರು ಒದ್ದಾಡುತ್ತೆ ಅನ್ನೋದು ಬಿಟ್ಟರೆ ಕೈಯಲ್ಲಿ ಹಾಲು ಕರಿಯಕ್ಕೆ ಬಂದವರು ಆರಾಮಾಗಿ ಹಾಲು ಕರಿಬೋದು. ಕೆಚ್ಚಲು ಸೂಪರಾಗಿದೆ, ಹಸು ಸೂಪರಾಗಿದೆ. ಯಾರಿಗೆ ಬೇಕು ಫೋನ್ ಮಾಡಿ. Okay, bye bye.